ಚಿತ್ರಗಳಲ್ಲಿ ಅಭಿನಯಿಸಿ ಪಕ್ಕದೂರಿನ ಯಮನೂರಿನ ಎಮನೂರಿನ ನಿಮಗೆ ಮಾತಾಡಲಿಕ್ಕೆ ಬರ್ತಾ ಇದ್ರೆ ಯಾಕೆ ಅಂತಂದ್ರೆ ಇಲ್ಲಿ ಪಕ್ಕದ ಊರು ಎಮ್ಮನೂರಿನಿಂದ ಇಡೀ ಭಾರತ ಬೇರೆ ಬೇರೆ ದೇಶಗಳಲ್ಲಿ ಕಾರ್ಯಕ್ರಮ ಕೊಟ್ಟಂತ ಮಹಾನ್ ಕಲಾವಿದ ಹೋದಿಗೆ ಜೋರಾಗಿ ಚಪ್ಪಳೆ ನಮ್ಮ ಶರಣವರಿಗೆ ನಿಮ್ಮ ಚಪ್ಪಳೆ ರೈತ ಬಂಡಾಯದ ನಾಡು ಚಿಕ್ಕ ನರಗುಂಗದ ಬಸೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ತಾವೆಲ್ಲರೂ ಮನೆ ಮನೆಯಿಂದ ಎಲ್ಲರೂ ಬಂದು ಡ್ಯಾನ್ಸ್ ಹಾಡು ಮಿಮಿಕ್ರಿ ಎಲ್ಲ ಕೇಳಲಿಕ್ಕೆ ಬಂದಿರಿ ಈಗ ಡ್ಯಾನ್ಸ್ ನೋಡಿದ್ರಿ ಹಾಡು ಕೇಳಿದ್ರಿ ಈಗ ಹಾಸ್ಯದ ಪ್ರಸಂಗ ಬಂದಿದೆ ನಾನು ಹಾಸ್ಯ ಮಾಡಲಿಕ್ಕೆ ವೇದಿಕೆ ಮೇಲೆ ಬಂದಿರಿ ಬರೋ ಭಾರತ್ ಮತಾತಿ ನನಗೆ ಆಧಾರ್ ಕಾರ್ಡ್ ತಾಯಂದಿರ ಸಿದ್ದರಾಮಯ್ಯ ಒಂದು ಭಾಗ್ಯನ ಕೊಡ್ಲಿಲ್ಲ ನಮಗೆ ಎಪ್ಪತ್ತೈದು ವರ್ಷ ಆದರೆ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕು ಅಂದಿನಿಂದ ಇಂದಿನವರೆಗೂ ಯಾವುದೂ ಕೆ ಎಸ್ ಆರ್ ಟಿ ಸಿ ಬಸ್ ಮುರಿದಿಲ್ಲ ಅದ್ರ ಬಾಕ್ಲಾ ಮುರಿದು ಕಂಡಕ್ಟರ್ ಕೈ ಕೊಟ್ಟ ತೆಳಗಿಳದ ನೀವೇ ಎಂದು ನಾಳೆ ಬಸ್ ಫ್ರೀ ಅಂದರೆ ಸಿದ್ದರಾಮಯ್ಯ ಅಂದ ಹೋಗ್ನ ಹೋಗ್ಬೇಕಿಂದು ಬಂದಿಲ್ಲ ಧರ್ಮಸ್ಥಳದ ಅನ್ನ ಸಂತರ್ಪಣೆ ಎಂದೂ ಬಂದಾಗಿದ್ದೆ ನಿಮ್ಗೆ ಕರ್ತಕ ಬಂದಾಗ್ತದೆ ಎಷ್ಟು ಹಾಸ್ಯ ಚೆಂದಿಲ್ಲ ನಗುವುದು ಸಹಜ ಧರ್ಮ ನಗಿಸುವುದು ಪರ ಧರ್ಮ ನಾನು ನಗಿಸಿದ್ರು ನೀವು ನಗಲಿಲ್ಲ ಅಂದ್ರೆ ನಿಮ್ಮ ಕರ್ಮ ನೀವು ನನ್ನ ಕರ್ಮ ಯಾರು ಸರ್ ಸ್ಟೇಜ್ ಮೇಲೆ ಸ್ವಲ್ಪ ಹಾಸ್ಯ ಆಗಬಾರ್ದು ನಾನು ಸುಮಾರು ಅರವತ್ತೆರಡು ಧ್ವನಿಯನ್ನು ನಕರಣೆ ಮಾಡ್ತೀನಿ ಸಿನಿಮಾ ನಟರ ಧ್ವನಿ ರಾಜಕಾರಣಿ ಧ್ವನಿ ಜೋ ಕೇಳೋ ಇನ್ನು ಮಿಮಿಕ್ರಿ ಮಾಡಿ ಏನು ಜೋತ್ ಕೇಳೆ ನಿಮಿತ್ರೆ ಮಾಡ್ಯವಾ ಒಂದೈದು ಜೋತ್ ಕೇಳಿ ನಿಮಿತ್ರೆ ಮಾಡ ಅನಂತ ಧನ್ಯವಾದಗಳು ನೀವೇನ ಚಪ್ಪಾಳೆ ತಟ್ಲಿಲ್ಲ ಅಂದ್ರೆ ಎಪ್ಪ ಬಸವಣ್ಣ ಇವ್ರ ಆಧಾರ್ ಕಾರ್ಡ್ ಬಂದ್ ಮಾಡಿಲ್ಲವಾ ಇರಲಿ ನೀವು ಸದಾ ಕಾಲ ಅನ್ನೋದು ನನ್ನ ಬಯಕೆ ಆಗಿದೆ ಯಾಕಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಚಿಕ್ಕನವರು ಬಂದ್ರೆ ಬಂಡಾಯದಿನಲ್ಲ ಅಂತ ಹೆಮ್ಮೆಯಿಂದ ಅಂತಂದ್ರೆ நான் பண்டாய நாடின் அவரு எங்க தாக்கத்தை செப்பாழை கலாவது தோரசு நான் மகாத்மா காந்தீஜிகிட்டுமாதே கிராந்தி வீர தங்கி ராயந்தனே பாபா சாஹே அம்பேட் அவங்க ஏபிஜி அப்துல் கலாம் அவங்க கார்டு வீரப்பண்ணே ನಾನು ನಾನಿಲ್ಲಿ ಬರ್ಬೇಕಾದ್ರೆ ಕಲಿಕೇರಿ ಅಂತ ಒಂದು ಊರಂತೆ ಕಲಿಕೇರಿ ಅದು ಒಂದು ಓಡಿ ಬಂದಕ್ಕೆ ಎಮ್ಮಿ ಮುಟ್ಟಿ ನಮಸ್ಕಾರ ಮಾಡಿದ್ರು ಆಕಳ ಮುಟ್ಟಿ ನಮಸ್ಕಾರ ಎತ್ ಮುಟ್ಟಿ ನಮಸ್ಕಾರ ಮಾಡ್ತಾರ ನೀ ಎಮ್ಮಿ ಮುಟ್ಟಿ ನಮಸ್ಕಾರ ಮಾಡಿದ ಮೇಂದ್ಯ ಅದಕ್ಕೆ ನೋಡ್ಬೇಕ್ರಿ ಎಪ್ಪ ಅದು ನಾನು ಪಾಲಿಂದೇವ್ರು ಒಂದು ಎಮ್ಮಿನ ಅದ್ ಹೆಂಗ ಅಂದ್ಯ ಮೊನ್ನೆ ಹೊರದಾಗ ನಮ್ಮ ಹೋಗಬೇಕು ಅದಕ್ಕೆ ನನ್ನ ಪಾಲಿನ ದೇವ್ರು ಹೊಂದಿಡಿ ಪಡ್ಕೊಂಡೆ ಹಿಂಗ ಒಂದು ಜಾತ್ರೆ ಜಾತ್ರೆ ಒಳಗೆ ಏನು ಸ್ಪರ್ಧೆ ಹಚ್ಚಾರ ಕಬಡ್ಡಿ ಸ್ಪರ್ಧೆ ಇರ್ತಾರ ಖೋಖೋ ಸ್ಪರ್ಧೆ ಇರ್ತಾರೆ ಏನರು ಇರ್ತಾರ ಅವ್ರು ಇರ್ತಾರ ಆದ್ರೂ ಒಂದು ಊರೊಳಗ ಹೆಂಡತಿ ಹೋಗು ಸ್ಪರ್ಧೆ ಇಟ್ಟಿದ್ರು ಹಾ ಹೆಂಗ ಈ ಗೆರಿಯಿಂದ ಗೆರಿ ಯಾರು ಫಸ್ಟ್ ಬರ್ತೀರಿ ಅವ್ರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ಅಂದ್ರು ಐವತ್ತೆರಡು ಹಿಡಿ ಅದು ಯಾರು ಚಿತ್ರದಿಂದಾದ್ರೂ ಇಪ್ಪರು ಅದ್ರೊಳಗೆ ಒನ್ ಟೂ ಇರಿ ಅಂದರು ಎಲ್ಲರೂ ಓಡಾಕ್ ಚಲೋ ಮಾಡಿದ್ರಿ ಚಿತ್ರ ಫಸ್ಟ್ ಬಂದಾಗ ವೇದಿಕೆ ಮೇಲೆ ಕರೆದ್ರಣ್ಣ ಸಿದ್ಧಲಿಂಗ ಹೆಂಡತಿಯನ್ನು ಹೊತ್ತುಕೊಂಡು ಹೋಗುವ ಸ್ಪರ್ಧೆಯಲ್ಲಿ ಫಸ್ಟ್ ಬಂದನ ಅವ್ಗೆ ಇಪ್ಪತ್ತೈದು ಸಾವಿರ ರೊಕ್ಕ ಕೊಡಾಕತ್ರು ಹಿಂದಿನ ತಿಕ್ಕೋದಿಲ್ಲ ಸಾರ್ ಆ ಹುತ್ತೋಳ ಮಗ ಸಿದ್ಲಿಂಗ ರೊಕ್ಕ ಕೊಡಬೇಡ್ರಿ ಯಾಕೆ ಕಳ್ಳನ ಮಗ ಕಣ್ಣೆಂಟು ಹೊತ್ತುಕೊಂಡು ಹೋಗ್ಬಿಟ್ಟು ನನ್ನ ಹಿಂತಿ ಹೊತ್ತುಕೊಂಡೋಗ್ರಿ ಹಿಂದೂ ಹಿರಿಯಾರೇ ಹುತ್ತೋಳ ಮಗ ನಾನು ಸರ ಪೈಬೇಡಿ ನನ್ನ ಹೆಂಚು ಒಂದೂವರೆ ಕಿಟಲ್ ಅದ್ರಿ ಅದಕ್ಕ ತಿಪ್ಪ ನಲವತ್ತು ಕಿಲೋ ಹೊತ್ಕೊಂಡು ಅಲ್ಲ ಅದಕ್ಕೆ ಯಾರು ಹೇಗೆ ತಪ್ಪದಲ್ಲ ಅಂತ ಹೆದರು ನೀವು ಏನಾರ ತಪ್ಪು ಮಾಡಿದ್ರೆ ಎತ್ತಲಿಂತ ಹೊಡೆಯಕ್ಕೊರೊಳಗೆ ಓಡೋಗಿ ಬಿಡ್ರಿರ್ತೀನಿ ನೀವು ಒಪ್ಪಗೊಂಡ್ರೆ ಇವಾಗ ನಿನ್ನೆ ನಾನು ಶಿರಟ್ಟಿ ಮಠದ ಕಾರ್ಯಕ್ರಮಕ್ಕೆ ಹೋಗಿದ್ದೆ ಭಾವೈಕ್ಯ ಮಹಾಪೀಠ ಹೆಂಗ್ ಬದುಕಬೇಕು ಅನ್ನೋದನ್ನ ಅಲ್ಲಿ ಹೋಗಿ ನಾವು ಅಲ್ಲಿ ಹೋಗಿ ಶಿರಟ್ಟಿ ಮಂಡಳ ದೊಡ್ಡ ಜಾತ್ರೆ ಆ ಕಾರ್ಯಕ್ರಮ ವೇದಿಕೆ ಮೇಲೆ ನಮ್ಮ ಆ ಒಬ್ಬ ಎತ್ತು ಅಂತ ಸರ್ ನಾನು ನಿಮ್ಮ ಅಭಿಮಾನಿ ಹಾ ಹೇಳಪ್ಪ ಎಷ್ಟು ಗಂಟೆಗೆ ಮಾತಾಡ್ತೀನಿ ನೋಡಪ್ಪ ಒಂಟೆ ಪ್ರಾಣೇಶ್ ಅವರು ಮಾತಾಡ್ಬೇಕು ಎರಡನೇ ಹಿಂದೂ ಮತ್ತೆ ಸಾಲಿಮಠ ಅವರು ಮಾತಾಡ್ಬೇಕು ಮೂರನೇ ನಾನು ಮಾತಾಡ್ತೀನಿ ಎಂಟು ಗಂಟೆ ಹಾ ಓಕೆ ಸರ್ ಎಂಟು ಗಂಟೆ ನಾನು ಅನೌನ್ಸ್ ಮಾಡಿದ್ರು ಮಿಮಿಕ್ರಿ ಮಾಡ್ಲಿಕ್ಕೆ ವೇದಿಕೆ ಮೇಲೆ ಬರಬೇಕು ಶರಣು ಎಂನೂರು ನಾ ಬರಕತ್ತೆ ಸಾರ್ ಹಂಗ ಬರಬಾಡ್ರಿ ಮತ್ತೆ ಹೆಂಗೆ ಬರ್ರಿ ಒಂದು ಹಾಡ ಸ್ಥಿತಿ ಹಾಡಿನ ಮುಖಾಂತರ ಅಂತ ವಿಡಿಯೋ ಮಾಡ್ತೀನಿ ಅಂತ ಯಾ ಹಾಡ ಮೊದಲು ಬಗಳಂಗೆ ಸಿಂಹ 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 ನಂಗೆ ಅದೇನಾ ಚಿರಟ್ಟಿ ಮಟ್ಟದ ಹಾಡಿಗೆ ನಂಗೆ ಅದನ್ನ ಏ ಬರ್ರಿ ಸರ್ ನೀವಲ್ಲ ಕೇಳಿ ವಿಡೋಣ ಸಿಂಹ ಸಿಂಹ ಅಂತ ಬರ್ಲಿಲ್ಲ ಒಲಿ ಗ್ಯಾಸ್ ರಿಪೇರಿ ಮಾಡಾರ ಬಂದ್ರಿ ಸಣ್ಣ ಗುರುತು ಪ್ರಗತ ಮಾಡಿ ಪೈಪ್ ಹೊಸ ಪೈಪ್ ಮಾಡಿ ಕೊಡ್ತಾರೀ ಒಲಿ ಗ್ಯಾಸ್ ರಿಪೇರಿ ಮಾಡಾರ ಬಂದಾರ್ರೀ ಮುಂದ್ ಕುಂತು ಮುಂದಿ ನಿಂತು ಬಿಡ್ತೀನಿ ಹೇಳದೆ ಅಂದೆ ಮೂರು ದಿವಸ ಅಂತ ಅನ್ನನ ಮಾಡಿಲ್ಲ ಅಂದಕ್ಕೆ ನಾ ಏನ್ ಮಾಡಿ ಒಲಿ ರಿಪೇರಿ ಕರೆದಾರಲ್ಲ ಏನು ಮಾಡ್ತೀರಿ ದಾರಿ ದಾರಿಯಲ್ಲಿ ಹಾಸೆ ನಮಗೆ ನನಗೊಂದು ಎಂಟ್ರಿ ಆಗಾಕತ್ತೆ ನಾಲ್ಕು ಕಿಲೋಮೀಟರ್ ಇತ್ತು ಅವಾಗ ದನ ಮೇಸ ಕೈ ಮಾಡಿದ ನಾನು ನೀರಿಗೆ ಕೇಳ್ತಲ್ಲ ಕೊಡಬೇಕು ದಾನದೊಳಗ ಸರ್ವಶ್ರೇಷ್ಠವಾದ ದಾನ ಬೇಸಿಗೆಯಲ್ಲಿ ಯಾರಾದರೂ ನೀರು ಕೇಳಿದ್ರೆ ಕೊಡ್ರಿ ಅಂತೇಳಿ ಗಾಡಿ ತರವ್ ನಮ್ಮ ಡ್ರೈವರ್ಗೆ ಸರ್ವಿಸಿದ ನಾ ನೀರು ಅಂದೆ ಸರ್ ನೀವು ಕಿವ್ಯಾನ್ರಿ ಅಂದ ಇಲ್ಲೇ ಅಪ್ಪ ಅಂದೆ ಬಿಡ ಗಾಡಿ ಅಂದೆ ನಮ್ಮ ಡ್ರೈವರ್ ಅವ್ರು ಕೇಳಬೇಕು ಯಾಕಂತ ಕೇಳಲ್ಲ ಅವೇನಾರು ಬಂದ್ರಿ ಇಲ್ಲ ಅಲ್ರಿ ಕಿವಿಯಾಗ ಬರ್ತಾನ್ರಿ ಸೇಮ್ ಇವು ನಂಗ್ರಿ ಭಾರಿ ಮಾಡ್ತಾನ್ರಿ ಸೊಳ ಮಗ ಸರ ಮಿಮಿಕ್ರಿ ಮಾಡ್ತಾನ್ರಿ ಭಾರಿ ಚಂದ ಮಾಡ್ತಾರ ಅಂತ ಹುದ್ ಸೊಳ ಮಗ ನೋಡೇ ಬೇ ಬಡಡೆ ಆ ಸೊಳ ಮಗ ನಾನ ಅಂದ್ರೆ ಬಂಧುಗಳೇ ಈ ಬಸವೇಶ್ವರ ಜಾತ್ರೆ ಒಳಗೆ ಅಣ್ಣನ ತಮ್ಮನ ಬಂಧನಂತ ಭಾವ ಸಿಗ್ತಾ ಇದ್ದೀರಿ ಒಂದು ಮಾತನ್ನು ಹೇಳ್ತೀನಿ ಪಾಲಿಸ್ತೀರಿ ಹ್ಮ್ ಅಂದ್ರೆ ಸಿಕ್ಕಿ ನರಗುಂದ ಅಂದ್ರೆ ನನಗೆ ಅತ್ಯಂತ ಬಹಳ ಹೆಮ್ಮೆಯವರು ನಮ್ಗೆ ನೋವು ಮುಂದ ಇದು ನರಗುಂದ చిక్ బండేదు ఓ హాల్గోదే మొబైల్ తనకి ధార

ಮೊಬೈಲ್ ಹೇಳುತ್ತೆ ವಿದ್ಯಾರ್ಥಿಗೆ ಎಲೆ ವಿದ್ಯಾರ್ಥಿ ಒಮ್ಮೆ ನೀನು ನನ್ನ ತಲೆ ಬಾರಿ ಒಮ್ಮೆ ನನ್ನನ್ನು ನೋಡು ಈ ಸಮಾಜದ ಮುಂದೆ ತಲೆ ತಕ್ಕುವಾಗ ನಾನು ಮಾಡುತ್ತೇನೆ ಎಂತ ಮೊಬೈಲ್ ಪಕ್ಕದಲ್ಲಿರ್ತಕ್ಕಂಥ ಪುಸ್ತಕ ಹೇಳುತ್ತೆ ಎ ವಿದ್ಯಾರ್ಥಿ ಒಮ್ಮೆ ನೀನು ನನ್ನನ್ನ ತಲೆಬಾಗಿ ಒಮ್ಮೆ ನನ್ನನ್ನು ಓದು ಈ ಸಮಾಜದ ಮುಂದೆ ತಲೆ ಎತ್ತು ನಾನು ಮಾಡ್ತೇನೆ ಅಂತಕ್ಕಂಥ ಸಿದ್ಧಾಂತ ಪುಸ್ತಕ ಕೊಡ್ತೀನಿ ಇವತ್ತು ನಾನು ಬೆಳ್ಳಿ ಧರಣಿ ಮಾಡಬೇಕಾಯ್ತು ನನ್ನ ಆತ್ಮೀಯರು ಸಿದ್ದೇಶ್ ಅವರು ಈ ಬಂಡಾಯ ನಾರಾಯಣ ತೆಗೆದು ಪುಣ್ಯಾತ್ಮ ಈ ಊರಿನ ಕೀರ್ತಿಯನ್ನು ಬಹಳ ಎತ್ತರಕ್ಕೆ ಕೊಂಡೊಯ್ಯವರು ನನಗೆ ಅತ್ಯಂತ ಆತ್ಮೀಯರು ನನಗೆ ಒಂದೇ ಮಾತು ಹೇಳಿದ ತಕ್ಷಣ ಮಾಡಿಕೊಂಡು ಹಾಗೇನೇ ಭಾಗ ಇಲ್ಲಿ ಬಂದು ನಾನು ಒಂದೇ ಎಂಟ್ರಿ ಅವ್ರು ನಡೆಸಿ ಹೋಗ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದೆ ಅದಕ್ಕೆ ಈ ಊರಿನಲ್ಲಿರ್ತಕ್ಕಂಥ ಅಪಾರವಾದ ಪ್ರೀತಿ ಮತ್ತು ವಿಶ್ವಾಸ సదావ కాల విజయ్ కుర్కర్ నెంబర్ బతారు కొన అదె హోరాటారు చూడాలి మహాదాయి అది మారీ గప్ప ఇల్లి హాల్గ ఎల్ ప్రీత గు జాత్రిగ చిక్కున బసవేశ్వర జాత్రి తేరేతూ తేరిన ముంభా ఆ మనకి ఈ ఆనెల్ని కడ దివస్ బ ఆలోచన సినిమా తరస్బర ಯಾಕೆ ಕರೆಸ್ಬೇಕು ಇಲ್ರಿ ಸಿದ್ದೇಶ್ವರ ಇರ್ತಬಿಟ್ಟು ಅವ್ರನ್ನ ಕರೆಸ್ರೆ ಅವ್ರು ಕರ್ಕೊಂಡ್ ಬರ್ತಾರೆ ಅವ್ರು ಹೇಳಿದ್ವಿ ಮೊಟ್ಟ ಮೊದಲಿಗೆ ಬಂದ್ರು ಖ್ಯಾತ ಕಳನಾಯಕ ಸುಧೀರ್ ಅವರು ಬಂದ್ರು ಸುಧೀರ್ ಅವ್ರು ಬಂದಾಗ ಸುಧೀರ್ ಅವ್ರ ತಿಪ್ಪಿನವ್ರ ಕುಟುಂಬ ಬಂದು ಏನ್ ಮಾತಾಡ್ತಾರೆ ಬಂದ್ರು ಸುಧೀರ್ ಅವರು ಧ್ವನಿ ಕರೆಕ್ಟ್ ಇದ್ರೆ ಮಾತ್ರ ನಿಮ್ಮ ಪ್ರೀತಿಯ ಚಪ್ಪಾಳೆ ಇಲ್ಲ ಈ ಬಾಡಿ ಹೇಳಿ ಹೊಡಿಸ್ಕೊಳ್ತೀವಿ ನಾವು ಸುಧೀರ್ ಅವ್ರು ಬಂದ್ರು நம்மூர் நம் ரகி ஹோகர் திராஸ் மாஷ்லே தைரிய நினைக்க பட்சஹழே பட்ச ஆயுண்ட நாடு சிக்குனர ஜன நன்கேன் பிடிக்கொண்டார் ಪೊಲೋಟ್ ಪಶ್ ಮಾಾರ ಒಡ್ರಿ ಬೇ ಅವ್ರಿಗೆ ಹೋಗಲಿಲ್ಲ ನೆಕ್ಸ್ಟ್ ಬಂದ್ರು ಟೈಗರ್ ಪ್ರಭಾಕರ್ ಅವ್ರೇ ನೀವು ಬರ್ಬೇಕು ಈಗ ನಿಲ್ಲದೆ ನಾನು ಈಗ ಬಂದ ಟೈಗರ್ ಪ್ರಭಾಕರ್ ಮಗನೇ ಮೀಸರ್ ಗಜರಾಜ್ರ ಬಳಿಗೆ ಹೋಗೋರು ಬರ್ತೊಂದ್ರೆ ಕೊಡ್ತಾ ಎಷ್ಟೋ ಎಷ್ಟೊತ್ತೈರ ನಿನಗೆ ಮುಟ್ಟಾಳ ಒಂದ್ ವೇಳೆ ಆಚೆ ಹೋಗಿಲ್ಲ ಅಂದ್ರೆ ನಾನೇ ಹೊರ್ಡ್ ಹೋಗ್ತೀನಿ ಟೈಗರ್ ಅಲ್ಲ இன்னேன் அவரு கரீ என் குருவா ரத்தில மடி முடிந்தா தயவுட்டா உமாதாவ சத்தையோடய அவங்க நவராயிரே நீடி பக்கடி செம்பாட் மாவன் இல்லை மக்க டோட்ர நீதா சபரு செண்டி துந்தி மக்க டோட் ராக கஷ்டப்படலா புரவித்து பிடிக்கித்த ஒவ்வொரு கஷ்ட ಚಿಕ್ಕನೂರ್ಗು ಜನ ಎಲ್ಲರೂ ಸ್ಟ್ರೈಕ್ ಮಾಡಿದ್ರು ಯಾಕೆ ಏ ಸರ್ ದಯವಿಟ್ಟು ಉತ್ತರ ಕರ್ನಾಟಕದಲ್ಲೂ ಕರೆತಾರೆ ಕುಡಿಕೆ ಆಡಿ ಒಬ್ಬರನ್ನು ಕರೆಸಿದ್ವಿ ಅವ್ರು ಇಲ್ಲಿ ಬಂದರು ಮಾತಾಡ್ತೀನಿ ತೊಳಿ ನೀವು ಹೇಳ್ಬೇಕು ಯಾರು ಇವರು ಅಂತ ಹೇಳಿ ಹೇಳ್ತೀರಾ ಯಾಕ ಬಾ ಗಜರಾಜೆ ರಸ್ತೆ ಮಲಿಗೆ ಹೋಗೋರ್ ಬರ್ ತೊಂದರೆ ಕೊಡಗಿ ಹೆಸರು ಧೈರ್ಯ ಮಗನ ಒಂದ ಕುತ್ತಾಯ ಚಾಪಡ್ತಾರೆ ಕತೆ ಬೇರೆ ಯಾರು ಹೋಗ್ಬೋದು ಅಂತ ಡ್ಯಾನ್ಸ್ ಪ್ರೀತಿ ಪುರೀತಿದವರಾಗ ರಸ್ತೆ ಮಧ್ಯದಲ್ಲಿ ಆನೆ ಮಲಿಗೆ ಮಗನ ಆಣೆ ಬಂದು ನಾವು ಏನು ಮಾಡ್ಬೇಕಾಗಿತ್ತಿಲ್ಲ ಒಂದ ಕುತ್ತಾಯಿ ಚಾಪಿ ಕೂಡ ಓಡೇ ಮಾಡ್ತೀವಿ ಬರಲೇನ ಬಾ ശിവ നമ മേഹി വരമാ അഴേ കോട്ടയത്തി ആധാര് കാളെ താഴെ അഗലകോട്ട ഇല്ലല്ല ഇന്നേന്മാർ ബ്രി എല്ലാ വച്ചിരമണി കഴിച്ച് വച്ചിരമണി അവരെ ബരേക്കു വച്ചിരമണി ബന്ധ ആ മഹാജനഗടെ దైవ భక్తి రాసక్త కడు భగవంత నామైంది మదగి ఇన్నేన్ సార్ సినిమాట్రి గణితు మేన్ రాజకారిణి కర్సరీ ರಾಜಧರಣಿ ಕರ್ಸಿ ಚೀಟಿ ಮೊದಲಿಗೆ ಯಾರಿಗೆ ಬಂತು ಮಲ್ಲಿಕಾರ್ಜುನ್ ಖರ್ಗೆನ್ ಬಂತು ಸಿದ್ದೇಶ್ ವಿರಕ್ತಮಠ ಅವರೇ ಖರ್ಗೆನ್ ಕರೆಸ್ರಿ ಅದು ಬಂದ್ರು ಮಲ್ಲಿಕಾರ್ಜುನ್ ಖರ್ಗೆ ಚಿಕ್ಕನರ್ಗ ಬಂದ್ರು ಓಡಿಸುವ ಕೆಲಸ ನಮ್ಮದಲ್ಲ ನಮಗೆ ಯಾವ ಕಮಾಂಡ್ ಆದೇಶ ಕೊಟ್ಟಿಲ್ಲ ಇವತ್ತಿ ನಾಳೆ ಬಂದು ಡ್ಯಾನ್ಸ್ ಮಾಡಿ ಇದು ನಮ್ಮ ಕೆಲಸ ಅಲ್ಲ ರಾಣಿ ಯಸ್ಬೇಕಂದ್ರ ಯಡಿಯೂರಪ್ಪ ಬರ್ತಾರ ಕೇಳ ನೋಡಿ ನಮಸ್ಕಾರ ಯಡಿಯೂರಪ್ಪ ನೀವು ಬರ್ಬೇಕು ಯಡಿಯೂರಪ್ಪನವರು ಯಾವುದೇ ಒಂದು ಸಂದರ್ಭದಲ್ಲಿ ಬಂಡಾಯದ ನಾಡು ಚಿಪ್ಲರ್ ಬಂದ್ರೆ ಬಂದ್ ಬರಗಿದೆ ಬಂದಿದೆ ಈಗ ಯಾರ ಕಡೆ ನೆಪಿಸ್ಬೇಕು ಅಂತ ಈಗಾಗಲೇ ಈಗ ನೆರೆ ಬಿಸಿ

ಒಂದು ಸಿದ್ದರಾಮಯ್ಯ ಹೇಳ್ಬಿಟ್ಟು ಅನ್ನ ಭಾಗ್ಯ ಕೊಟ್ಟು ಅನ್ನ ಭಾಗ್ಯ ಕೊಟ್ಟು ಸಾಂಬಾರು ಬಗ್ಗೆ ಯಾರು ಕೂಡ ತರಿಸ್ಬಾರ ಚಿಪ್ಪಿನವ್ರು ಇನ್ನೇನು ಇನ್ನೇನ್ ಮಾಡ್ಬೇಕು ಸರ್ ಆನೆ ಹೇಳ್ಬೇಕಂದ್ರೆ ಏನ್ ಮಾಡ್ಬೇಕು ಈ ಆನೆ ಹೇಳ್ಬೇಕಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿ ಏನು ಸಿದ್ದರಾಮಯ್ಯ ಸಾಹೇಬ ಹೇಳಿ ದೇವೇಗೌಡರು ಹೇಳಿದರೆ ಬರ್ಬೇಕು ಅವ್ರು ಬಂದ್ರು ಮತ್ತೆ ಒಬ್ಬ ಪ್ರದಿನಿಧದಲ್ಲಿ ಅಂತ ನೋಡೋ ಇಲ್ಲಿ ಹೇಗಿ ಅಂತ ಕೇಳಂಗ್ ಗಣಿ ಬರ್ಕೊಂಡು ಅಪ್ಪ ಹೋಗ್ ಅವ್ನು ಮುಂದೆ ಕ್ಯಾಪ್ಟರ್ ಅಂತ ಮಾಡಿ ಹೋದಾಗ ಅವ್ರ ಮಂತ್ ನೀವು ನನ್ನ ಬೆಂಡ್ ಅಷ್ಟು ಬರ್ದ ಹಾವೇರಿ ಗುಡ್ಕ ಬೆಂ ಹತ್ತು ಬರ್ದು ಬಂದ್ರು ಅವ್ರ ಕೈ ಮೈ ಕೊಟ್ಟಿ ಅವ್ರು ಮಾತಾಡ್ಲಿಲ್ಲ ಒಮ್ಮೆ ಸಿದ್ದರಾಮಯ್ಯ ಕಲಿಕೇರಿಯಲ್ಲಿ ಆನೆ ಬಂದು ನಾನು ಕಲಿಕೇರಿಯನ್ನ ಅಲ್ಲ ಚಿಕ್ಕನರ್ಗುಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಬಯಸುತ್ತೇನೆ ಈ ಆಣೆಯಲ್ಲಿ ಯಾಕೆ ಮಾಡಿತ್ತು ನನಗೆ ಚೆನ್ನಾಗಿ ಗೊತ್ತು ಯಾಕೆ ಮಾಡಿದ್ದೆ ಸರ್ ಇದು ವಿರೋಧ ಕೈವಾಡ ಕೈವಾಡತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ನಾನು ಬಯಸ್ತೇನೆ ಸಿದ್ದರಾಮಯ್ಯ ಚಪ್ಪಾಳೆ ತಟ್ಟಲ್ವಾ ಎರಡು ಸಾವಿರ ರೂಪಾಯಿ ಕೊಟ್ಟೆ ಹತ್ತಿ ಸಸಿ ಜಾರಾದ್ರಿ ಬಸ್ ಫ್ರೀ ಮಾಡಿದೆ ಟಿಕೆಟ್ ಇಲ್ಲಿ ಮಾಲಿ ಆಗಿಲ್ಲ ನನಗೆ ಎಲ್ಲರಿಗೂ ಧನ್ಯವಾದಗಳು ಇಲ್ಲೇನು ಮಾಡ್ಬೇಕ್ರೆ ಅಂತ ಕೇಳಿದ್ವಿ ವಾಟಾ ನಾಗರಾಜ್ ಬಂದು ಹೋರಾಟ ಹೋರಾಟ ಏನಿಲ್ಲ ಬರ್ತಾನ ಸರ್ ಬರಬೇಕು ಇವತ್ತು ನಾಡು ಚಿಕ್ಕನರ್ಗುಂದದಲ್ಲಿ ಆನೆ ಮಲಗಿದೆ ಈ ಆನೆ ಎಂದ್ರೆ ಹೋದ್ರೆ ನಾವು ವಿಧಾನಸಭೆಗೆ ಮುತ್ತಿಗೆ ಹಾಕ್ತೇವೆ ಎಮ್ಮಿಯ ಮೇಲೆ ಮೆರವಣಿಗೆ ಮಾಡ್ತೇವೆ ನಾಯಿ ಮೇಲೆ ಮೆರವಣಿಗೆ ಮಾಡ್ತೇವೆ ತರಕಾರಿ ಬಂಕ್ ಮಾಡ್ತೇವೆ ರೇಷನ್ ಬಂಕ್ ಹಿಂದ್ ಬಂದ್ ಮುಂದ್ ಬಂದ್ ಒಟ್ಟಾರೆ ಎಲ್ಲ ಬ್ಯಾಡಬಹುದು ಎಲ್ಲ ಯುವಕರು ಸೇರಿ ನರೇಂದ್ರ ಮೋದಿ ಫೋನ್ ಮಾಡಿ ಕರೆದ್ರು ಮೋದಿ ಅವರೇ ನೀವು ಬರ್ಬೇಕು नरेंद्र मोदी और बंदरों सिकनर भारत माता की भारत माता की सर हिंदी नहीं आता कन्नड़ बोली बंडा ये नाडू नाडो सिकनर श्री बसे जोर जात्रा मौज और सुबह और भारतीय देशवासी और भाई बहनों மகனே டென்னிஸ் <laughs> ಶಿಬ್ಬಲ್ಲ ಗನೆಗೆ ಪರಿಚಯ ಮಾಡಿಕೊಟ್ಟೆ ಶಿವ ಹಿಂದ್ಗಳೇ ಬಂದವರು ಎಲ್ಲಾ ಸಿನಿಮಾ ನಟರು ಕಲ್ಲ ಕೊನೆಗೆ ನಾನು ವೀರೇಂದ್ರ ಗೋಪಾಲು ನನ್ನ ಮಾತಿ ಒಂದು ವೇಳೆ ಎದ್ದು ಹೋಗಲಿಲ್ಲ ಅಂದ್ರೆ ಯಾಕಷ್ಟು ಬರವನೇ ಕಾಡುಗಳು ವೀರಪ್ಪನ ಅಂದು ಕೊಟ್ಟೆ ಶಿವ ಆನೆಲ್ಲ ಧನ್ಯವಾದಗಳು ಇಲ್ಲಿವರೆಗೂ ಶಾಂತರ ತಿಂದ ನನ್ನ ಒಂದೆರಡು ಹಾಸ್ಯವನ್ನು ಕೇಳಿ ಪ್ರೀತಿಯಿಂದ ಚಪ್ಪಾಳೆ ತಟ್ಟಿದ್ರಿ ಇವತ್ತು ನಾನು ಹದಿಮೂರು ರಾಜ್ಯದಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದೀನಿ ಅಂದ್ರೆ ನನ್ನ ಕಣ್ಣಿಗೆ ಕಾಣುವ ಜಾವೀದ್ ನಮ್ಮ ಜಾವೀನ್ ಅದ್ಭುತವಾದ ಸೌಂಡ್ ಅನ್ನ ಹಚ್ ಯಾವುದೇ ದೊಡ್ಡ ಸಮಾರಂಭ ಇದ್ರು ಅವರು ಹತ್ತಾರೆ ದೊಡ್ಡ ಚಪ್ಪಾಳೆ ಕೊಡೆಯವರು ಬಂಧುಗಳೇ ಎಲ್ಲ ಯುವಕರಿಗೆ ನಾನು ಒಂದು ಕೊನೆಯ ಸಂದೇಶವನ್ನ ಹೇಳ್ತೇನೆ ಬೇಜಾರಾಗಬಾರ್ದು ಕಣ್ಣಿಗೆ ಕಾಣುವ ದೇವರಂದ್ರೆ ಅಪ್ಪ ಬಸವಣ್ಣ ಅಂದ್ರೆ ಹೊರಗೆ ಬಂದು ಪ್ರತ್ಯಕ್ಷನಾಗಲಿಕ್ಕೆ ಕಾಲ ಅಲ್ಲ ನಮ್ಮ ಕಣ್ಣಿಗೆ ದೇವರು ಯಾರಾದರೂ ಇದ್ರೆ ಜಗತ್ತಿನೊಳಗ ಅದು ತಂದೆ ತಾಯಿ ಹೊರತು ಜಗತ್ತಿನಲ್ಲಿ ಯಾವುದೂ ಇಲ್ಲ ಅದಕ್ಕ ತಂದೆ ತಾಯಿ ಮನಸ್ಸು ನುಡಿಸೋರಿದ್ರ ಇವತ್ತಿಂದ ಬಿಟ್ಟು ಬಿಡ್ರಿ ಯಾರು ತಂದೆ ತಾಯಿಯನ್ನ ಗೌರವದಲ್ಲಿ ನಡ್ಕೊತಿರೋ ಸಾಕ್ಷಾತ್ ದೇವರನ್ನ ಪೂಜೆ ಮಾಡ್ತಾರೆ ಯಾವುದೇ ಕಾರಣಕ್ಕೂ ತಾಯಿ ಮನಸ್ಸು ಬೇಡ್ರಿ ನೀನು ಬೈಕ್ ತೊಗೊಂಡು ಹೊರಗೆ ಹೊಂಟೆ ಅಂದ್ರೆ ನೀನು ತಾಯಿ ದೇವ್ರಿಗೆ ಬೇಡ್ಕೊಳ್ತಾಳ ನನ್ನ ಮಗ ಬೈಕ್ ತಗೊಂಡು ಹೊರಗೆ ಹೋಗ್ಯಾನ ಅವ ಹೆಂಗ್ ಹೋಗ್ಯಾನ ಹಂಗೆ ಬರುವಂಗ ಮಾಡಪ್ಪ ಅವ್ನು ಕಾಪಾಡು ಭಾರ ನಿಂತು ಅಂತ ತಾಯಿ ಬೇಡ್ಕೊಳ್ತಾಳ ಕಳ್ಳಬಿಡ್ತಾ ನೀನು ಕಷ್ಟಪಟ್ಟ ದುಡ್ಡು ಬಂದ ಮೇಲೆ ಮಕ್ಕಳು ಬಾಕಲದಲ್ಲಿ ನಿಂತಿರ್ತಾವ ಎಪ್ಪ ತಿನ್ನಾಕಿ ಏನ್ ತಂದಿ ಅಂತ ಕೇಳ್ತಾವ ಮಕ್ಕಳು ಒಳಗೆ ಬಂದಿ ಅಂದ್ರೆ ಹೇತಿ ಅಂತ ಎಷ್ಟು ರೊಕ್ಕ ತಂದಿ ಅಂತ ಕೇಳ್ತಾಳ ಅಡುಗೆ ಮನೆಗೆ ಹೋದೆ ಅಂದ್ರೆ ಅವು ಅವ್ನ ಏನೂ ಕೇಳೋದಿಲ್ಲ ಎಪ್ಪ ಮಧ್ಯಾಹ್ನ ಹೊಡತುಂಬ ಉಂಡಿಯಲ್ಲಿ ನೋಡೋಣ ಕಂದ ಅಂತ ಕೇಳ್ತಾಳ ತಾಯಿ ಹೃದಯ ಎಂತದ್ರಿ ಅದಕ್ಕೆ ತಾಯಿ ಮನಸ್ಸು ಯಾರು ನೋಸ್ಬಾರ್ದು ಯಾಕಂದ್ರೆ ನಾನು ಬಹಳಷ್ಟು ಹೇಳಿದ್ದು ನಾನು ಪ್ರೀತಿಯಿಂದ ನಮ್ಮ ಸಿದ್ದೇಶ್ವರಷ್ಟು ಬಿಟ್ಟು ಅವರು ಪ್ರೀತಿಯಿಂದ ಅವರು ಒಂದೇ ಒಂದು ಮಾತು ಹೇಳಿದ ತಕ್ಷಣ ಇದನ್ನು ಕಾವೇರಿ ಹೋಗೋದನ್ನು ಭೇಟಿಯಲ್ಲಿ ಬಂದೆ ತಮ್ಮೆಲ್ಲರಿಗೂ ಶುಭವಾಗಲಿ ಬಸವಣ್ಣ ಈ ಬಾರಿ ಕಾಲಕಾಲಕ್ಕೆ ಮಳೆಯಾಗಿ ನಿಮ್ಮ ಭೂಮಿಯಲ್ಲಿ ಫಲವತ್ತಾದ ಹೆಚ್ಚು ಹೆಚ್ಚಿನ ಬೆಳೆ ತಂದುಕೊಂಡು ನಿಮಗೆ ಸಮೃದ್ಧಿಯನ್ನು ತರಲಿ ಅಂತ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೇನೆ ಎಲ್ಲರಿಗೂ ಸರ್ವೇ ಜನ ಸುಖಿರೋ ಭವಂತು ಮಾನವ ಧರ್ಮಕ್ಕೆ ಜಯವಾಗಲಿ ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ದಯವೇ ಧರ್ಮದ ಮೂಲ ಧನ್ಯವಾದ